ನೋಡಿ ಫ್ರೆಂಡ್ಸ್, ನಾವು ನಮ್ಮ ಈ ತೊಂಡೆ ಬಳ್ಳ್ಯಾಗ ರೂಟರ್ ಹೊಡ್ಯಾತವು. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದು ಬಾಳ ಕಸ ಆಗಿತ್ತು, ಅದಕ್ಕ ರೂಟರ್ ಹೊಡ್ಯಾತವು. ಇಲ್ಲಿ ನೋಡ್ತಾ ಇರ್ಬೋದು. ಅದಕ್ಕ ಬಾಡಿಗೆ ಒಂದ್ ತಾಸಿಗೆ ಐದ್ನೂರು ರೂಪಾಯಿ ಅನ್ಸ್ತತ್ರಿ. ಏನ್ ಎಷ್ಟೈತೋ ನಂಗೂ ಅಷ್ಟು ಪಕ್ಕಾ ಮಾಹಿತಿ ಗೊತ್ತಿಲ್ಲ, ನಿಮಗೆ ಹೇಳ್ತೇನ್ರಿ. ಇಲ್ಲಿ ನೋಡ್ತಾ ಇರ್ಬೋದು, ಕಸ ಬಾಳ ಆಗಿತ್ತು. ನೋಡ್ತಾ ಇರ್- ಈಗ ಎಷ್ಟು ಹೊಡೆದಾರ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗ. ಇದು ರೂಟರ ಇದ್ರಾಗ ಹೊಳ್ಸಾಡೋದ ಒಂದ್ ಟೈಮ್ ಹಿಡಿಯತ್ರಿ. ಹೊಡಿಯೋದೇನ್ ದೊಡ್ಡ ಮಾತಲ್ಲ, ಇವು ಹೊಳ್ಸಾಡೋದ ಒಂದ್ ಸ್ವಲ್ಪ ತ್ರಾಸ ಆಕತ್ರಿ. ನೋಡಿ ಸ್ನೇಹಿತರೆ, ಈ ರೂಟರ್ ಹೊಡಿತಾ ಇದ್ದೇವೆ ನಾವು ನಮ್ಮ ಗದ್ದ್ಯಾಗ. ನೀವು ನೋಡ್ತಾ ಇರ್ಬೋದು, ಒಂದ್ ತಾಸಿಗೆ ಇದು ಆರ್ನೂರು ರೂಪಾಯಿ ಅಂತ್ರಿ. ಐದ್ನೂರ್ ಐತೋ ಆರ್ನೂರ್ ಐತೋ ಅಂತ ಇದಾರು. ಈಗ ದೇಡ್ ತಾಸ ಹೊಡ್ಯಾಕತ್ತು. ಈ ಕಡೆ ಹೊಡೆದೇವಿ ಇಲ್ಲಿ ನೋಡ್ಬೋದು. ಇದು ತೊಂಡೆ ಬಳ್ಳಿ ಯಾಕೋ ಒಣಗಿದಂಗ ಐತೆ ಸ್ವಲ್ಪ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು ಭತ್ತ ಕೋದಿದ್ ನೋಡ್ರಿ. ಇದು ಮೊನ್ನೆ ಭತ್ತ ಕೋದಿದ್ವಿ ಅದನ್ನ. ಮೊನ್ನೆ ಅಂದ್ರ ಶನಿವಾರ ಕೋದಿರೋ ನಿನ್ನೆ ಕೋದಿರೋ ಕಾಣತ್ತೆ. ನಿನ್ನೇನ ಶುಕ್ರವಾರ ಕೋದಿರೋ ಕಾಣತ್ರಿ. ಸದಿ ಇನ್ನ ಒಣೆ ಹಸಿ ಐತ್ರಿ ಅದ. ಯಾಕಂದ್ರ ಇನ್ನೊಂದ್ ಎರಡ್ ದಿನ ಬಿಡೋದ ಬೆಸ್ಟ್ ಅನ್ಸಾತದನ್ನ. ನೋಡ್ಬೋದು ನೀವು ಇಲ್ಲಿ ಗದ್ದಿ ಗದ್ದಿ ಭತ್ತ ಗದ್ದಿ ಅದು ಕೋದೇವ್ರಿ. ನಟ್ಟಿ ಹಚ್ಚಿದ್ ನೋಡ್ರಿ, ಅದು ಚಲೋ ಆಗೈತಿ. ನೋಡ್ತಾ ಇರ್ಬೋದು ಭತ್ತ ಹೆಂಗಾಗೈತೆ ಅನ್ನೋದು. ನೋಡಿ ಸ್ನೇಹಿತರೆ, ಭತ್ತ ಹೆಂಗಾಗದ್ ನಿಮಗೆ ತೋರಿಸ್ತೇನೆ ನೋಡಿ. ಈ ಈ ರೀತಿ ಭತ್ತ ಬಂದಿದೆ, ಚಲೋ ಆಗಿದೆ ಉಣ್ಣಾಕ. ಯಾವ ಭತ್ತ ಅಂತ ಗೊತ್ತಿಲ್ಲ ನನಗ. ಈ ಗದ್ದಿ ಹಿಂಗ ಬಿಸಿಲು ಬತ್ತಂದ್ರ ನಾಳೆ ಬುಧವಾರ ಅಥವಾ ಮಂಗಳವಾರ ಆಗೋಲ್ಲ, ಸದಿ ಒಣಗಿದ್ರ ಚಲೋ ಆಕತ್ರಿ ನಟ. ಬುಧವಾರ ಇದನ್ನ ಮಾಡೋದ್ರಿ ಇದನ್ನ. ನಾಳೆ ಸೋಮವಾರ, ಮಂಗಳವಾರ, ಮಂಗಳವಾರ ಅಥವಾ ಬುಧವಾರ ದಿನ ಒಕ್ಕೋದ್ರಿ. ನೋಡ್ತಾ ಇರ್ಬೋದು, ಪೂರ್ತಿ ಗದ್ದೆ ಎಲ್ಲ ಐದು ಮಂದಿ ಕೋದ್ದಾರ ನೋಡ್ರಿ ಇದನ್ನ. ಐದು ಏನ್ ಆರು ಮಂದಿ ಕೋದ್ದಾರ ಇದನ್ರಿ. ಎರಡು ಗದ್ದೆ ಇದು, ಇಂಥ ಇನ್ನೊಂದು ಗದ್ದೆ ಐತಿ. ನೋಡ್ತಾ ಇರ್ಬೋದು ನೀವು ಭತ್ತ ಕೋದಿದ್ದದನ್ನ. ಭತ್ತು ಚಲೋ ಐತಿ ನೋಡಿ ಸ್ನೇಹಿತರೆ ಭತ್ತ. ಆದ್ರೆ ಏನ ಮಳಿ ಅಂತೂ ಹೋದಂಗ ಅನಿಸ್ತು. ಈ ಕಡೆ ತಗದ್ ಹೋಗಿ ತಾಯಿಲ್ ಇಲ್ಲಿ ತಾಯಿ ಇಲ್ಲಿ ಕೊಟ್ಟು ಬಿಡ. ಗಳೆ ಮಾತ್ರ ಮಸ್ತ್ ಆಗತ್ತೆ, ನೋಡ್ಬೋದು.
ಎಬಿಸಿ ಮ್ಯಾ ಮ್ಯಾ ಮ್ಯಾ. ಹಾ, ಇಟ್ಟು ಹೊಡಾಕ್ ಬರುತ್ತದ.
ಬರುವಾಗ ಒಂದಿಟ್ಟು ಹೆಚ್ಚಿಗೆ ಹೆಚ್ಚಿಗೆ ಹೇಳುತ್ತ ಇಲ್ಲ, ನಟ್ ಐತಿ, ನಟ್ ಐತಿ.
ನಡ್ಕ ಬಂದ್ ಬಿಡು ಅಂತ ಹೇಳಕ್ ಬರುತ್ತವ. ನೋಡ್ರಿ ಹೆಂಗ ಹದ ಸರಿ ಪದ ಸರಿ ಹೊಡ್ಯಾತಾರ್ರಿ. ಅದಾನು ಐತಿ ನೋಡ್ಬೋದು ನೀವು ಇಲ್ಲಿ. ಸೂಪರ್ ಆಗತ್ರಿ. ರೂಟರ್ ರೂಟರ್ ಅಂತಾರ ಅದಕ್ರಿ. ಮಸ್ತ್. ಆ ಮತ್ತ ಆಯಾ ಹೊಡಿತಿದ್ದ ನೀ ಸಾಲಿ ಅವ. ಹಾ, ನೋಡ್ತಾ ಇರ್ಬೋದು ಹೆಂಗ ರೂಟರ್ ಆಗತ್ತಂತ. ನೋಡಿ ಸ್ನೇಹಿತರೆ, ಇದೊಂಥರ ಬೆಸ್ಟ್ ನೋಡ್ರಿ ಇದು. ಇದ್ರಾಗ ಎತ್ತುಗಳಂತೂ ಹಾಕಾಕ್ ಬರಲ್ರಿ, ದನಗಳು ಮತ್ತು ಜನರಂತೂ ಸಿಗೋದಿಲ್ರಿ. ಬಾಯಿ ಗುದ್ಲಿ ಮಾಡಾಕತ್ರ ಸುಮ್ಮನೆ ಎಂತಾದ್ರು ಒಂದ್ ತಂದ್ ಬಿಡೋದು ಚಲೋ ರೀ ಬಾ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಸೂಪರ್ ಗಳಿ ಆಗತ್ತೆ. ಇದು ಬಾಜುಕಿನ ಒಂದ್ ತೊಂಡಿ ಬಳ್ಳಿ ಏನಾರ ಕಸನ ಹೊಟ್ಟೆತದು ನಮ್ಮ ಇದ್ರಂಗ ಆಗಿತ್ತು ನೋಡ್ರಿ. ಇದು ಈ ಗದ್ದೆ ಹಂಗ ನಮ್ ಗದ್ದಿನೂ ಆಗೈತ್ ತೊಂಡಿ ಬಳ್ಳಿ ನೋಡ್ಬೋದು. ಯಾಕೋ ತೊಂಡಿ ಬಳ್ಳಿಗೆ ನೀರ್ ಬಿಟ್ರೆ ಚಲೋ ಆಕಿತ್ತು, ಯಾಕೋ ನೀರು ಬಿಟ್ಟಿಲ್ಲ ಅವ. ನೀರ್ ಬಿಟ್ರೆ ಚಲೋ ಆಕಿತ್ತು. ಇನ್ನೇಟ ಚಾ ಅವಂಗ ಗಾಡಿ ಹೊಡೆದ್ಲ ಅವಂಗ ಚಾ ತುಂಬಿದ್ರಿ, ಚಾ ಕುಡಿತೇವ್ರಿ ಈಗ. ಚಾ ಕುಡ್ದು ಮತ್ತೆ ಇನ್ನೊಂದ್ ತಾಸ ಆಕತ್ತ ಅದನ್ನ ತೋಟದ ಕಸ ಮುಗಿಸತಿ. ಇಲ್ಲ ಐಸ ಐಸಾಲ್ ಅಟ್ ಹೋಗತಿ. ಇದ್ ನೋಡ್ಬೋದ್ರಿ, ಇದು ಐಸಾಲ್. ಇದು ಬಾಳೆ ಬಿಡ್ಡಾಗಿಂದ ಇಲ್ಲೇ ಗೈ ವೈರ್ ಬಂತಲ್ರಿ. ಈಗ ಅದ್ರಾಗ ಪವರ್ ಟಿಲ್ಲರ ಹೋಗುದಿಲ್ರಿ. ವೈರ್ ಗೈ ವೈರ್ ಹಾಕಿದಾವ, ಅದಕ್ಕೆ ಕಟ್ಟಕಾವ್ರಿ. ಅದ್ರ ಸಂಬಂಧ ಇನ್ನು ಕಳೆನ ತೆಗಿಯೋದ್ರ ಅದನ್ನ ಕಳೆ ತೆಗೆದ್ ಬಾಯಿಗುದ್ಲಿ ಅಗತಿ ಮಾಡಿಬಿಟ್ರೆ ಮುಗಿದ್ ಹೋತ್ರಿ ಅದನ್ನ. ಐಸಾಲು ಇದನ್ನ ಆಕತಿ ನೋಡ್ಬೋದು. ನೋಡಿ ಸ್ನೇಹಿತರೆ, ಇದನ್ನ ಕಳೆನೂ ತೆಗಿತಾರ ಇದನ್ನ. ಈ ಕಡೆ ಒಳಗಿಂದೆಲ್ಲ ತೆಗ್ದಾರ. ಈ ಐಸಾಲ್ ಸುತ್ತ ಕಡೆ ಐಸಾಲ್ ನಾವ್ ಮಾಡೋದ್ರಿ ಇದನ್ನ. ಪವರ್ ಟಿಲ್ಲರ್ಲೆ ಆ ಪವರ್ ಟಿಲ್ಲರ್ ಹೋಗುದಿಲ್ರಿ ಅದ್ರಾಗ, ಅದಕ್ಕ ನಾವ ಗಳೆ ಹೊಡಿಯೋದ್ರಿ. ಇಲ್ಲಿ ನೋಡ್ಬೋದು ಮಣ್ಣಿ ಮಳೆಗೆ ಹಂದ್ರ ಬಿದ್ದತ್ ನೋಡ್ರಿ ಸ್ನೇಹಿತರೆ. ಮಣ್ಣಿ ಮಳೆ ಹತ್ಲ ಗಾಳಿ ಮಳೆ ಆ ಬಳಿಗ್ ಪಾಪ ಬಳ್ಳೆ ಬಿದ್ದು ಹೋತ್, ಏನ್ ಮಾಡಾಕ್ ಬರಲ್ಲ. ನನ್ ಕೋದ್ ಕಾಸಿನ ಬ್ಯಾರೆದಕ್ಕ ಗದ್ದಿ ರೆಡಿ ಮಾಡ್ಬೇಕ.
ನೋಡ್ಬೋದು, ಪೂರ್ತಿ ಗೈದೆಲ್ಲ ಬೀಳತ್ತದ ನೋಡಿ ಸ್ನೇಹಿತರೆ. ಇಲ್ಲೇ ಕಳೆ ತೆಗಿತಾರ ಮನ್ಯಾನ ಮಂದಿ. ಇದಟ ಐಸಲ್ ಐಸಲ್ ಅಂದ್ರೆ ಗಳೆ ಪವರ್ ಟಿಲ್ಲರ್ ಹೋಗುದಿಲ್ಲ ಅದ್ರಾಗ. ಅದ್ರ ಸಂಬಂಧ ಇದನ್ನ ಮಾಡತ್ತವ್ರಿ. ಇದನ್ನಟ ಚಾ ಕುಡೋ ಕಸ ಹ್ಮ್ ಕಸ ಭಾಳ ಸಿಕ್ಕತ್ರ ನೋಡ್ತಾ ಇರ್ಬೋದು. ಕುಡ್ಗೋಲ ಬೇಕಲ್ಲ ಕಸ ತೆಗಿಯಕ್ಕೆ. ಇಲ್ಲಂದ್ರ ಇಲ್ಲಿ ಕರಿ ಅಂಬಿದ್ದು ಅದು ಸುತ್ತ ಹಾಕುವ ಇಲ್ಲೇ ಗದ್ದ್ಯಾಗ ಹೋಗೋದ್ರ ಅದನ್ನ. ಆ ರೂಟರ್ ಬರತ್ಲ ಮೋಳಿಗೆ ಸಿಕ್ಕಾಕೊಳತ್ತವು ನೋಡ್ಬೋದು ಅಲ್ಲಿ ನೀವು ಅದನ್ನ. ಸರಿ ಹದಾನು ಇತ್ತು, ಹಿಂಗಾಗಿ ರೂಟರ್ ಮಸ್ತ್ ಆಗತ್ರಿ. ಇನ್ನೊಂದ್ ಎರಡ್ ಮೂರ್ ಸಲದವು ಮುಗಿಸ್ ಕಸ ಚಾ ಕುಡಿತಾನತ್ತಾರು. ನೋಡ್ಬೋದು ನೀವು ಇಲ್ಲಿಗ. ಏ ಪಜ, ಅಲ್ಲಿ ಹೋಗಿ ನೋಡೋಗ್ಲೇ ಅಲ್ಲೇ ಓಯ್. ಇವ್ ಎರಡ್ ಸಾಲ ಅದಾವೇನ್, ಇದೊಂದ್ ಸಾಲ ಇದೊಂದ್ ಸಾಲ ಎರಡ್ ಸಾಲ ಐತಿ. ಮುಗಿಸ್ಕ ಚಾ ಕುಡ್ದು ಹೊಕ್ಕಾರ. ನಮ್ದು ಗದ್ದೆ ಮುಗಿಯಕತ್ತ. ಏನ್ ಮಾಡೋರು, ಇಷ್ಟ್ಲಾಗ ಮುಗಿದು ಹೊಕ್ಕಿತ್ತು ಇದು. ತೊಂಡಿ ಬಳ್ಳ್ಯಾಗ ಹೊಳ್ಸಾಡೋ ಸ್ವಲ್ಪ ಸಮಸ್ಯೆ ಆಗತ್ತೆ ಅದ್ರಾಗ. ಅಂದ್ರೆ ಇಲ್ಲಿ ಬಳ್ಳಿ ಐತ, ಅದು ಹೊಳ್ಸಾಡೋ ಸಮಸ್ಯೆ ಅನ್ನೋದು ಸ್ವಲ್ಪ ಲೇಟ್ ಆಗತ್ತ ಅಷ್ಟೇ. ಇಲ್ದ್ರ ಪಟ್ ಪಟ್ ಒಂದ್ ತಾಸಿಂದ ಎರಡು ಗೈದಿ ಕೂಡಿ ಕಾಸ ಯಾ ಒಂದ್ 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 ತಾಸು ನೋಡ್ರಿ. ಹೊಳ್ಸಾಡೋ ಸಮಸ್ಯೆ ಆಗತ್ತ ಅನ್ನೋ ಸಂಬಂಧ ಇಲ್ಲೇ ಲೇಟ್ ಆಗತ್ತದ. ಇಲ್ಲಿ ಅಲ್ಲಿಂದ ಇಲ್ಲಿ ಬರೋಡ್ಕ ಇದನ್ನ ಎತ್ತಿ ಹತ್ತಿ ಇಲ್ಲಿ ಹಸ್ ಸರ್ಸ್ಲಿ ಈ ಕಡೆ ಸರ್ಸ್ಲಿ ಅಂತ ಲೇಟ್ ಆಗತ್ತ. ಇಲ್ದ್ರ ಮುಗಿದು ಹೊಕ್ಕಿತ್ತು ಅದು. ನೋಡಬಹುದು ನೀವು ಬರ ಆತಿ. ಒಟ್ಟ ಇಂಥ ಕಾಯಿಪಲ್ಯದಾಗ ಬಾಳಿ ಗಿಡದಾಗದು ಎಲ್ಲ ಬರೋಬ್ಬರಿ ಬಿಡ್ರಿ. ಅದು ರೂಟರ್ ಚಲೋ ಐತಿ. ತರಾಕ ಒಂದ್ ಏನ್ ಅಡ್ಡಿ ಇಲ್ರಿ. ಸಣ್ಣ ರೈತರಿಗೆ ಭಾಳ ಅನುಕೂಲ ಆಗೈತೆ ನೋಡ್ರಿ ಅದು. ಎತ್ತುಗಳು ತರ್ಬೇಕಾದ್ರ ಒಂದ್ ಲಕ್ಷ ರೂಪಾಯಿ ಬೇಕ್ರಿ. ಒಂದ್ ಲಕ್ಷ ಅಂದ್ರ ದೇಡ್ ಲಕ್ಷ ರೂಪಾಯಿ. ಅಷ್ಟ್ ಮಾಡುದ್ಲೆ ಇದ ತಂದು ಬಿಟ್ರ ಭಾರಿ ಬೆಸ್ಟ್ ಅಂತ ಅನಸ್ತತ್ರಿ. ಸಣ್ಣ ರೈತರಿಗೆ ಭಾರಿ ಅದು. ಸಣ್ಣ ರೈತರಿಗೆ ಎಲ್ಲ ಎಲ್ಲ ರೈತರಿಗೂ ನಡೆಯತ್ ಬಿಡ್ರಿ. ತೊಂಡಿ ಬಳ್ಳ್ಯಾಗ, ಹಾಗಲ ಬಳ್ಳ್ಯಾಗ, ಬಾಳಿ ಗಿಡದಾಗ ನೋಡ್ಬೋದು ನೀವು ಎಷ್ಟ್ ಚಂದ ಬರತೈತಿ. ಅದಕ್ಕೆ ಸರಿ ಇದ್ದಾಗ ನೋಡಿದ್ರ ಮಸ್ತ್ ಆಕತ್ರ ಅದ. ನೋಡ್ಬೋದು ನೀವು ಇಲ್ಲಿ.